ಕಾಶ್ಮೀರ ಕೇಸರಿ ಹೂ ಬೆಳೆದ ದೊಡ್ಡಬಳ್ಳಾಪುರದ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ದೊಡ್ಡಬಳ್ಳಾಪುರದ ಪವನ್ ಎಂಬ ಯುವ ಐಟಿ ಉದ್ಯೋಗಿ ಮನೆಯಲ್ಲೇ ಕಾಶ್ಮೀರ ಕೇಸರಿ ಹೂ ಬೆಳೆದು ಎಲ್ಲರ ಗಮನವನ್ನ ಸೆಳೆದಿದ್ದಾರೆ ನೋಡೋಕೆ ಥೇಟ್ ಈರುಳ್ಳಿ ತರ ಕಾಣುವಂತ ಕೇಸರಿ ಗಡ್ಡೆಗಳು ಜಮ್ಮು ಕಾಶ್ಮೀರದ ಪ್ರಮುಖ ಬೆಳೆಯಾಗಿದೆ ಹೌದು ಈ ಗಡ್ಡೆಗಳು ಒಂದು ಕಾಶ್ಮೀರದ ಪ್ರಮುಖ ಬೆಳೆಯಾದ ಕೇಸರಿ ಬೆಳೆಯಾಗಿದ್ದು ದೊಡ್ಡಬಳ್ಳಾಪುರದ ಮಾರುತಿ ತಮ್ಮ ಮನೆಯಲ್ಲಿಯೇ ಕಾಶ್ಮೀರದ ಹವಾಮಾನವನ್ನ ಸೃಷ್ಟಿ ಮಾಡಿ ಕೇಸರಿ ಬೆಳೆದು ಯಶಸ್ವಿಯಾಗಿದ್ದಾರೆ ಅಂದ್ರೆ ಸಖತ್ ಸೂಕ್ಷ್ಮವಾಗಿ ನೋಡ್ಕೋಬೇಕು ಆದಷ್ಟು ಯಾ ಇನ್ಫೆಕ್ಟ್ ಆಗುತ್ತೆ ಬೇಗ ಜನ ಜಾಸ್ತಿ ಓಡಾಡ್ಬಾರ್ದು ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು ನಾನು ಸ್ವಲ್ಪ ಬೇಗ ಮುಗಿಸ್ತೀವೋ ಅದೇ ತರ ನೋಡ್ಕೋಬೇಕಾಗತ್ತ ಇದು ಈ ತರ ಎಲ್ಲ ಮಾಡ್ಬೇಕಂತ ಕಷ್ಟ ಆಗ್ಲಿಲ್ವಾ ಇವೆಲ್ಲ ಮಾಡೋದು ಅಂದ್ರೆ ಸೆಟಪ್ ಮಾಡ್ಕೊಬೇಕು ಮಾಡ್ಕೋಬೇಕು ಎ ಸಿ ಟ್ವೆಂಟಿ ಫೋರ್ ಅವರ್ಸ್ ಇರಬೇಕು ಅಣ್ಣ ಇದು ಮಾಡ್ತೀರಾ ಓಕೆ ಆಮೇಲೆ ಏನಾಯ್ತು ಅಂದ್ರೆ ನಮ್ಗೂ ಗೊತ್ತಾಗತ್ತೆ ಆ ವೆದರ್ ನಮ್ಗ್ ಮ್ಯಾಚ್ ಆಗ್ತಿಲ್ಲ ಅಂತ ಎ ಸಿ ನಾರ್ಮಲ್ ಎ ಸಿ ಇಡ್ಸೋಣ ಅನ್ ಮೇಲೆ ನೀವು ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಅಂದ್ರು ಅವರೇ ನನ್ಗೆ ಫುಲ್ ಸಜೆಶನ್ ಕೊಟ್ಟಿದ್ದಾಗಿರ್ಬೋದು ಹೆಂಗ್ ಹೆಂಗ್ ಮಾಡ್ಬೇಕು ಅನ್ನೋದಾಗಿರ್ಬೋದು ಅದರಿಂದ ನಾನು ಅದು ಐದು ಐದ್ ಡಿಗ್ರಿ ನಾಲ್ಕು ಡಿಗ್ರಿ ಹೋಗುತ್ತೆ ಅವಾಗ ನಮ್ಗೆ ಇಲ್ಲಿನೇನೆ ಸೆಟ್ ಹ್ಮ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ ಇಲ್ಲಿ ಇಟ್ಕೋಬೇಕು ಅಂದ್ರೆ ಇದು ಮೂರ್ ನಲ್ವತ್ತರಿಂದ ಐವತ್ತು ಬಿಡುತ್ತೆ ತಿರ್ಗ ಮೂರ್ ಆದ್ಮೇಲೆ ಅದೇ ಚಿಗಿರುತ್ತೆ ಈ ತರ ಚಿಗರ್ದಾಗ ನಾವ್ ಆಚಕ್ ತೆಗೆದು ಹಿಂಗೆ ಸೈಡ್ ಇಡ್ತೀವಿ ಅಷ್ಟೇ ಅಂದ್ರೆ ಇದು ಕಾಶ್ಮೀರದಲ್ಲಿ ಹೆಂಗ್ ನ್ಯಾಚುರಲ್ ಆಗಿ ಬೆಳಿತಾರೆ ಕಾಶ್ಮೀರದಲ್ಲಿ ನಾವ್ ತೆಗಿಯಕ್ಕೆ ಹೋಗಲ್ಲ ಇದನ್ನ ಅಂದ್ರೆ ಓಪನ್ ಓಪನ್ ಅದೇ ಬೆಟ್ಟ ಗುಡ್ಡದಲ್ಲಿ ನಾನ್ ಅಷ್ಟೇ ಆದ್ರೆ ಅಲ್ಲಿ ಏನು ಅಂದ್ರೆ ಇಲ್ಲಿನ ವೆದರ್ ಗೆ ನಾವ್ ಸೆಟ್ ಮಾಡ್ಬೇಕಾಗತ್ತೆ ಅಲ್ಲಿ ವೆದರ್ ಆಗಿರೋದ್ರಿಂದ ನಾವ್ ಕೆಮಿಕಲ್ ಹಾಕಂಗಿಲ್ಲ ಏನು ಹಾಕಂಗಿಲ್ಲ ಇಲ್ಲೇ